ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇದು ಪ್ರತಿ ಪೋಷಕರು ನೋಡಲೇಬೇಕಾಗಿರುವಂಥ ಸ್ಟೋರಿ. ಯಾವ ಕಾರಣಕ್ಕಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಹಿಂದಿನ ಜನರೇಷನ್ ಮಕ್ಕಳು ಸಣ್ಣ ಪುಟ್ಟ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಸಣ್ಣ ಪುಟ್ಟ ಅವಮಾನಕ್ಕೆ ಅವ್ರು ಯಾರು ಕೂಡ ಕುಗ್ಗಿ ಹೋಗ್ತಾ ಇರಲಿಲ್ಲ. ಅಪ್ಪ ಅಮ್ಮ ಹೊಡೆದು ಬಡದು ಏನೇ ಬೈದ್ರು ಕೂಡ ಯಾವುದಕ್ಕೂ ಅವ್ರು ಗಮನ ಕೊಡ್ತಾ ಇರಲಿಲ್ಲ ಅಥವಾ ತೀರಾ ತಲೆ ಕೆಡಿಸ್ಕೊಂಡು ಇನ್ಯಾವುದೋ ನಿರ್ಧಾರವನ್ನ ತೆಗೆದುಕೊಳ್ತಾ ಇರಲಿಲ್ಲ. ಆದರೆ ಈಗಿನ ಜನರೇಷನ್ ಇದೆಯಲ್ಲ, ಸಂಪೂರ್ಣವಾಗಿ ಬದಲಾಗ್ತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಕೂಡ ತೀರಾ ತಲೆ ಕೆಡಿಸ್ಕೊಳ್ತಾರೆ. ಅಪ್ಪ ಅಮ್ಮನ ಮಾತನ್ನೇ ಅವಮಾನ ಎನ್ನುವ ರೀತಿಯಲ್ಲಿ ಅವ್ರು ನೋಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಪ್ಪ ಅಮ್ಮನ ಬೈಗುಳವನ್ನು ಕೂಡ ಅವ್ರು ಸಹಿಸ್ಕೊಳ್ಳೋದಿಲ್ಲ. ಇನ್ನು ಹೊಡೆಯೋದು ಬಡಿಯೋದೇನಾದ್ರೂ ಮಾಡಿದ್ರು ಅಂತಾದ್ರೆ ಆ ಮಕ್ಕಳು ಯಾವ ಹಂತದ ನಿರ್ಧಾರವನ್ನ ಬೇಕಾದರೂ ತೆಗೆದುಕೊಂಡು ಬಿಡ್ತಾರೆ. ಯಾವ ಕಾರಣಕ್ಕಾಗಿ ಮಕ್ಕಳ ಮನಸ್ಸು ಇಷ್ಟೊಂದು ಸೂಕ್ಷ್ಮ ಆಗ್ತಾ ಇದೆ, ಸಣ್ಣ ಪುಟ್ಟ ವಿಚಾರಗಳಿಗೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಈ ಹಿಂದಿನ ಮಕ್ಕಳಿಗೂ ಈಗಿನ ಮಕ್ಕಳಿಗೂ ನಾವು ಕಂಪೇರ್ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಈ ಹಿಂದೆ ಈ ರೀತಿಯಾಗಿ ಅಪ್ಪ ಅಮ್ಮ ಬೈದ್ರು ಎನ್ನುವ ಕಾರಣಕ್ಕಾಗಿ, ಸ್ಕೂಲಲ್ಲಿ ಮಾರ್ಕ್ಸ್ ಕಡಿಮೆ ತೆಗೆದ್ವಿ ಎನ್ನುವ ಕಾರಣಕ್ಕಾಗಿ, ಇನ್ಯಾವುದೋ ಸಣ್ಣ ಪುಟ್ಟ ಅವಮಾನ ಆಯಿತು ಎನ್ನುವ ಕಾರಣಕ್ಕಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಂಡ್ರು ಅನ್ನೋದನ್ನ ತೀರಾ ತೀರಾ ಕಡಿಮೆ ಕೇಳ್ತಾ ಇದ್ವಿ. ಆದ್ರೆ ಇತ್ತೀಚೆಗೆ ಆ ಪ್ರಕರಣಗಳ ಸಂಖ್ಯೆ ತೀರಾ ತೀರಾ ಜಾಸ್ತಿ ಆಗ್ತಾ ಇದೆ. ಯಾಕೆ ಈ ಸುದೀರ್ಘವಾದಂಥ ಪೀಠಿಕೆಯನ್ನ ಹಾಕ್ತೆ ಅಂದ್ರೆ, ಬೆಂಗಳೂರಿನಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ ಅಂಥದ್ದೊಂದು ಸುದ್ದಿಯನ್ನ ಕೇಳಿದ್ವಿ. ಯಾರಿಗಾದ್ರೂ ಬೇಸರ ಆಗ್ತಿತ್ತು ಆ ಸುದ್ದಿಯನ್ನ ನೋಡ್ತಾ ಇದ್ರೆ. ಯಾಕಂದ್ರೆ ಆ ಹುಡುಗಿ ತನ್ನ ಪ್ರಾಣವನ್ನ ತಾನೇ ಕಳ್ಕೊಂಡ್ಬಿಟ್ಟಿದ್ದಾಳೆ. ಬಹಳ ದೊಡ್ಡ ರೀಸನ್ ಏನೂ ಇಲ್ಲ, ಅಥವಾ ಜೀವನವೇ ಮುಳುಗೋಯ್ತು ಎನ್ನುವಂಥ ಪರಿಸ್ಥಿತಿಯು ಕೂಡ ಆಕೆಗೆ ಎದುರಾಗಿರ್ಲಿಲ್ಲ. ಆಕೆ ಮಾಲ್ಗೆ ಹೋಗಿ, ನ್ಯೂ ಇಯರ್ ಇದೆಯಲ್ಲ, ಮಾಲ್ಗೆ ಹೋಗಿ ಫೋಟೋ ಶೂಟ್ ಮಾಡ್ತೀನಿ ಎನ್ನುವಂಥ ಮಾತನ್ನ ಅಪ್ಪ ಅಮ್ಮನ ಹತ್ರ ಹೇಳಿದ್ದಾಳೆ. ಆದ್ರೆ ಅಪ್ಪ ಅಮ್ಮ ಅದಕ್ಕೆ ಒಪ್ಪಿಲ್ಲ. ಯಾಕಂದ್ರೆ ಹೆಣ್ಮಗಳು ಎನ್ನುವ ಕಾರಣಕ್ಕಾಗಿಯೋ ಅಥವಾ ಅವ್ರದ್ದು ಬೇರೆ ರೀತಿಯಲ್ಲಿ ಒಂದಷ್ಟು ಕನ್ಸರ್ನ್ ಇರುತ್ತೆ, ಆ ಕಾರಣಕ್ಕಾಗಿ ಬೇಡ ಮಾಲ್ಗೆಲ್ಲ ಹೋಗೋದು ಈ ಟೈಮ್ನಲ್ಲಿ ಅಂತ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಅಷ್ಟು ಹೇಳ್ತಾ ಇದ್ದ ಹಾಗೆ ಸೀದಾ ರೂಮ್ಗೆ ಹೋಗಿ ಬಾಗಿಲು ಹಾಕೊಂಡು ಫ್ಯಾನ್ಗೆ ಆಕೆ ನೇಣು ಬಿಗಿದುಕೊಂಡು ಪ್ರಾಣವನ್ನ ಕಳ್ಕೊಂಡಿದ್ದಾಳೆ. ಏನದು ಘಟನೆ ಎನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ಸ್ಟೋರಿಯನ್ನ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇದರಿಂದ ಪಾಠ ಕಲಿಯೋದು ಸಾಕಷ್ಟಿರುತ್ತೆ. ಜೊತೆಗೆ ಪೋಷಕರು ಇದರಿಂದ ಇನ್ನಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಇತ್ತೀಚೆಗೆ ಹೇಗಾಗ್ಬಿಟ್ಟಿದೆ ಅಂದ್ರೆ, ಮಕ್ಕಳನ್ನ ಹ್ಯಾಂಡಲ್ ಮಾಡೋದೇ ಒಂದು ಕಲೆ ಎನ್ನುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಮಕ್ಕಳು ಸೂಕ್ಷ್ಮ ಮನಸ್ಸಿನವರಾಗ್ತಾ ಇದ್ದಾರೆ. ಈ ಘಟನೆಯ ವಿಚಾರಕ್ಕೆ ಬರೋಣ. ಆಕೆ ಹೆಸರು ವರ್ಷಿಣಿ ಅಂತ. ಇಪ್ಪತ್ತೊಂದರಿಂದ ಇಪ್ಪತ್ತೆರಡರ ವಯಸ್ಸಿನ ಆಸುಪಾಸು. ಆಕೆ ಜಯನಗರದ ಕಮ್ಯುನಿಟಿ ಕಾಲೇಜಿನಲ್ಲಿ ಬಿ ಬಿ ಎ ವ್ಯಾಸಂಗವನ್ನ ಮಾಡ್ತಾ ಇದ್ಲು. ಬೆಂಗಳೂರಿನ ಸುಧಾಮನಗರದಲ್ಲಿ ಅಪ್ಪ ಅಮ್ಮನ ಜೊತೆಗೆ ಆಕೆ ವಾಸ ಮಾಡ್ತಾ ಇದ್ಲು. ಆಕೆ ಈ ಬಿ ಬಿ ಎ ಜೊತೆಗೆ ಫೋಟೋಗ್ರಫಿಯನ್ನು ಕೂಡ ಓದ್ತಾ ಇದ್ಲು. ಈ ಫೋಟೋಗ್ರಫಿಯನ್ನು ವಿಪರೀತವಾಗಿ ಆಕೆ ಹಚ್ಕೊಂಡ್ಬಿಟ್ಟಿದ್ಲಂತೆ. ಫೋಟೋಗ್ರಫಿಲಿ ಏನಾದರೂ ಸಾಧನೆ ಮಾಡಬೇಕು ಆ ರೀತಿಯಾಗಿ ಆಕೆ ಕನಸನ್ನ ಕಂಡಂಥವಳು. ವಿದ್ಯಾವಂತೆ.
ಚೆನ್ನಾಗಿ ಓದ್ಕೊಂಡಿದ್ದಂಥವಳು, ಸಮಾಜದ ಬಗ್ಗೆ ಬಹಳ ಚೆನ್ನಾಗಿ ಅರಿವಿದ್ದಂಥ ಹುಡುಗಿ. ಆಕೆ ನೋಡೋದಕ್ಕೂ ಕೂಡ ಬಹಳ ಚೆನ್ನಾಗಿದ್ಲು. ಇನ್ಸ್ಟಾಗ್ರಾಮ್ ಸೇರಿದಂತೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬಾನೇ ಆಕ್ಟಿವ್ ಆಗಿದ್ದಂಥ ಹುಡುಗಿ. ಈ ನ್ಯೂ ಇಯರ್ ಸಂದರ್ಭದಲ್ಲಿ ಮಾಲ್ಗೆ ಹೋಗಬೇಕು, ಫೋಟೋ ಶೂಟ್ ಮಾಡಬೇಕು ಅಂತ ಬಹಳ ಕನಸು ಕಂಡಿದ್ಲಂತೆ. ಬಹಳ ದಿನಗಳಿಂದ ಆಕೆ ಪ್ಲಾನ್ ಮಾಡ್ಕೊಂಡಿದ್ಲಂತೆ. ಅಪ್ಪ ಅಮ್ಮನ ಹತ್ರನೂ ಕೂಡ ಇದೇ ವಿಚಾರವನ್ನು ಆಕೆ ಪ್ರಸ್ತಾಪ ಮಾಡಿದ್ದಾಳೆ. ಮಾಲ್ಗೆ ಹೋಗ್ತೀನಿ, ನ್ಯೂ ಇಯರ್ ಸಂದರ್ಭದಲ್ಲಿ ಫೋಟೋ ಶೂಟ್ ಮಾಡ್ತೀನಿ ಅಂತ. ಆದ್ರೆ ಅಪ್ಪ ಅಮ್ಮ ಅದಕ್ಕೆ ಪರ್ಮಿಷನ್ ಅನ್ನು ಕೊಟ್ಟಿಲ್ಲ. ಯಾಕಂದ್ರೆ ಅಪ್ಪ ಅಮ್ಮನಿಗೆ ಒಂದು ರೀತಿ ಭಯ, ಕಾಳಜಿ ಎಲ್ಲವೂ ಕೂಡ ಇರುತ್ತೆ. ಯಾಕಂದ್ರೆ ನ್ಯೂ ಇಯರ್ ಸಂದರ್ಭದಲ್ಲಿ ಮಾಲ್ಗಳಲ್ಲಿ ಒಂದಷ್ಟು ಎಡವಟ್ಟಾಗತ್ತೆ, ಬೇರೆ ಬೇರೆ ಸುದ್ದಿಗಳನ್ನ ನಾವು ಗಮನಿಸ್ತಾನೆ ಇರ್ತೀವಿ. ನಿನ್ನೆ ಸುದ್ದಿ ಮಾಧ್ಯಮದ ಒಂದಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವೇ ವಿಡಿಯೋವನ್ನು ಗಮನಿಸಿರ್ತೀರಿ. ಒಂದಷ್ಟು ಹೆಣ್ಮಕ್ಳು ಈ Brigade Road, M G Road, Church ಸ್ಟ್ರೀಟ್ನಲ್ಲಿ ಯಾವ ರೀತಿಯಾಗಿ ಕುಡಿದ ಮುತ್ತು ಮತ್ತಿನಲ್ಲಿ ತೂರಾಡ್ತಾ ಇದ್ರು, ಕ್ಯಾಮ್ರಾ ಕಣ್ಣಿಗೆ ಯಾವ ರೀತಿಯಾಗಿ ಕಾಣಿಸ್ತಾ ಇದ್ರು, ಹೊರಗಡೆ ಯಾವ ರೀತಿಯಾಗಿ ಕಾಣಿಸ್ತಾ ಇದ್ರು ನೀವು ಗಮನಿಸಿದ್ದೀರಿ. ನಾನು ಅದನ್ನು ಟೀಕೆ ಮಾಡೋದಕ್ಕೆ ಹೋಗೋದಿಲ್ಲ. ಅವರವರ ಆಯ್ಕೆ, ಅವರವರ ಇಚ್ಛೆ, ಅದು ಅವ್ರಿಗೆ ಬಿಟ್ಟಿರುವಂಥ ವಿಚಾರ. ಆದರೆ ನೋಡುವಂಥವ್ರಿಗೆ ಅದು ಬೇರೆ ರೀತಿಯಲ್ಲಿ ಕಾಣೋದಕ್ಕೆ ಶುರುವಾಗುತ್ತೆ. ಆ ಕ್ಯಾಮ್ರಾ ಕಣ್ಣಲ್ಲಿ ಆ ರೀತಿಯಾಗಿ ಸೆರೆ ಆದಂಥ ಸಂದರ್ಭದಲ್ಲಿ ಅಂಥದ್ದೆಲ್ಲ ಅವು ಪೋಷಕರ ಗಮನಕ್ಕೆ ಬಂದ್ಬಿಟ್ರೆ ಅವ್ರಿಗೆ ಎಷ್ಟು ಆತಂಕ ಆಗ್ಬೇಡ ಅಥವಾ ಎಷ್ಟು ನೋವಾಗಬೇಡ ನಾವು ಪೋಷಕರಾಗಿ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ. ಹೀಗಾಗಿ ಈ ಹುಡುಗಿ ಅಪ್ಪ ಅಮ್ಮ ಕೂಡ ಆ ರೀತಿಯಾಗಿ ಯೋಚನೆ ಮಾಡಿದ್ದಾರೆ. ಇನ್ನೇನೋ ಎಡವಟ್ಟಾಗ್ಬಿಟ್ರೆ ಯಾಕೆ ಅಂತ ಅವ್ರು ಪರ್ಮಿಷನ್ ಅನ್ನು ಕೊಟ್ಟಿಲ್ಲ. ಅಷ್ಟಕ್ಕೆ ಅಪ್ಪ ಅಮ್ಮನ ಜೊತೆಗೆ ಆಕೆ ಮುನಿಸ್ಕೊಂಡಿದ್ದಾಳೆ, ಆಕೆ ವಿಪರೀತವಾಗಿ ಹರ್ಟ್ ಆಗಿದ್ದಾಳೆ. ತಕ್ಷಣವೇ ಮನೆ ಬಾಗಿಲ ರೂಮ್ನ ಡೋರ್ ಹಾಕೊಂಡು ಆ ಫ್ಯಾನ್ಗೆ ನೇಣು ಬಿಗಿದುಕೊಂಡು ತಕ್ಷಣವೇ ಆಕೆ ಪ್ರಾಣವನ್ನೇ ಕಳ್ಕೊಂಡು ಬಿಟ್ಟಿದ್ದಾಳೆ. ಇಪ್ಪತ್ತೊಂದು ವರ್ಷದ ಹುಡುಗಿ ದುರಂತ ಅಂತ್ಯವನ್ನ ಕಂಡುಬಿಟ್ಟಿದ್ದಾಳೆ. ಅಂಥ ದೊಡ್ಡ ತಲೆ ಮೇಲೆ ಹೊತ್ಕೊಳ್ಳುವಂಥ ಸಮಸ್ಯೆ ಇರಲಿಲ್ಲ, ಜೀವನ ಮುಗಿದು ಹೋಯ್ತು ಎನ್ನುವಂಥ ಸಮಸ್ಯೆಯೂ ಇರಲಿಲ್ಲ. ಚೆನ್ನಾಗಿ ಓದ್ತಿದ್ದಂಥ ಹುಡುಗಿ, ತುಂಬಾನೇ ಆಕ್ಟಿವ್ ಆಗಿದ್ದಂಥ ಹುಡುಗಿ, ಎಲ್ಲದರಲ್ಲೂ ಕೂಡ ಮುಂದಿದ್ದಂಥ ಹುಡುಗಿ, ಫೋಟೋಗ್ರಫಿ ಬೇರೆ ಕಲಿತಾ ಇದ್ಲು, ವಿಪರೀತವಾಗಿ ಜೀವನದ ಬಗ್ಗೆ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದಂಥ ಹುಡುಗಿ. ಸಣ್ಣದಾಗಿ ಅಪ್ಪ ಅಮ್ಮ ಏನು ಅಂದ್ರೂ ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋದಕ್ಕೆ ಮನಸ್ಸನ್ನ ತೀರಾ ನೋಯಿಸ್ಕೊಂಡು ತನ್ನ ಪ್ರಾಣವನ್ನ ತಾನೇ ಕಳ್ಕೊಂಡು ಬಿಟ್ಟಿದ್ದಾಳೆ. ಏನು ಹೇಳಬೇಕು ಹೇಳಿ? ಆಕೇನೋ ಪ್ರಾಣ ಕಳ್ಕೊಂಡ್ಬಿಟ್ಲು, ಆದ್ರೆ ಅಪ್ಪ ಅಮ್ಮನ ಪರಿಸ್ಥಿತಿ ಜೀವನ ಪೂರ್ತಿ ಆ ಕೊರಗಿದ್ದೇ ಇರುತ್ತೆ. ತಮ್ಮ ಕಣ್ಣು ಮುಂದೆ ಮಕ್ಕಳ ಪ್ರಾಣ ಹೋದಂಥ ಸಂದರ್ಭದಲ್ಲಿ ಅಪ್ಪ ಅಮ್ಮನಿಗೆ ಅದು ಏನು ಪೇನ್ ಆಗುತ್ತೆ ಅನ್ನೋದನ್ನ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಜೊತೆಗೆ ಅಪ್ಪ ಅಮ್ಮನಿಗೆ ಜೀವನ ಪೂರ್ತಿ ಕಾಡ್ತಾ ಇರುತ್ತೆ. ಜಸ್ಟ್ ಮಾಲ್ಗೆ ಹೋಗ್ಬೇಡ ಅಂದಿದ್ದಕ್ಕೆ ನಮ್ಮ ಮಗಳು ಪ್ರಾಣವನ್ನ ಕಳ್ಕೊಂಡ್ಬಿಟ್ಲಲ್ಲ ಅಂತ ಹೇಳಿ ಏನು ಹೇಳಬೇಕು ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ಇತ್ತೀಚೆಗಂತೂ ಇಂತಹ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಸ್ಕೂಲಲ್ಲಿ ಮಾರ್ಕ್ಸ್ ಕಡಿಮೆ ಆಯಿತು, ಇನ್ನೇನೋ ಮೇಷ್ಟ್ರು ಬೈದ್ರು, ಅಥವಾ ಇನ್ಯಾರೋ ಹರ್ಟ್ ಮಾಡಿದ್ರು, ಅಪ್ಪ ಅಮ್ಮನೇ ಅವಮಾನ ಮಾಡಿಬಿಟ್ರು, ಅಪ್ಪ ಅಮ್ಮ ದುಡ್ಡು ಕೊಡಲ್ಲ ಅಂದ್ಬಿಟ್ರು, ಸೈಕಲ್ ಕೊಡ್ಸಲ್ಲ ಅಂದ್ಬಿಟ್ರು, ಇನ್ನೇನೋ ಮಾಡಿಬಿಟ್ರು ಅಂತ ಹೇಳಿ ತಕ್ಷಣ ಅವ್ರು ತೆಗೆದುಕೊಳ್ಳುವಂಥ ನಿರ್ಧಾರ ಹೋಗೋದು, ಪ್ರಾಣ ಕಳ್ಕೊಂಡೇ ಬಿಡೋದು. ಆ ಪ್ರಾಣಕ್ಕೆ ಬೆಲೆನೇ ಇಲ್ವಾ ಅಂತ ಅನ್ಸ್ಬಿಡುತ್ತೆ. ಇಪ್ಪತ್ತೊಂದು ವರ್ಷ ಅಪ್ಪ ಅಮ್ಮ ಹೆತ್ತು ಹೊತ್ತು ಕಷ್ಟಪಟ್ಟು ಸಾಕಿ ಬೆಳೆಸಿ ಒಳ್ಳೆ ಎಜುಕೇಶನ್ ಅನ್ನು ಕೊಡಿಸಿ ಮಕ್ಕಳ ಬಗ್ಗೆ ನೂರಾರು ಕನಸನ್ನ ಕಂಡಿದ್ರು. ಅಪ್ಪ ಅಮ್ಮನ ಕನಸನ್ನ ನುಚ್ಚು ನೂರು ಮಾಡಿ ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಳ್ಳುವ ಹಂತಕ್ಕೆ ಇತ್ತೀಚೆಗೆ ಮಕ್ಕಳು ಹೋಗ್ತಿದ್ದಾರೆ. ಅದೇ ಸಾಲಿಗೆ ಇಪ್ಪತ್ತೊಂದು ವರ್ಷದ ಬಿ ಬಿ ಎ ವಿದ್ಯಾರ್ಥಿನಿ Varshini ಕೂಡ ಸೇರಿದ್ದಾಳೆ. ಏನ್ ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಬಂಧುಗಳೇ, ನೀವೇನಂತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.